ಕಾಮಹರ ಒಬ್ಬ ತಾನೇ ಬಲ್ಲ, ಕಾಮಹರ ಒಬ್ಬ ತಾನೇ ಬಲ್ಲ. ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ, ಕಾಮಹರ ಒಬ್ಬ ತಾನೇ ಬಲ್ಲ. ಕೈಯಲಿ ಕಿನ್ನರಿ ಧರಿಸಿ ಸಿರಿಮೊಗದಿಂದ, ಮೈಯಲಿ ದ್ವಾದಶ ಪುಂಡ್ರ ಧರಿಸಿ. ಕೈಯಲಿ ಕಿನ್ನರಿ ಧರಿಸಿ ಸಿರಿಮೊಗದಿಂದ, ಮೈಯಲಿ ದ್ವಾದಶ ಪುಂಡ್ರ ಧರಿಸಿ. ಕೈಲಾಸಗಿರಿಯಲ್ಲಿ ಪಾರ್ವತಿ ಕೂಡ ಜಗದಯ್ಯನಯ್ಯ ಜಗದೊಡಿಯ ರಾಮನಲ್ಲದಿಲ್ಲವೆಂದು. ಕೈಲಾಸಗಿರಿಯಲ್ಲಿ ಪಾರ್ವತಿ ಕೂಡ ಜಗದಯ್ಯನಯ್ಯ ಜಗದೊಡಿಯ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಫಣಿಯಾಭರಣವು ಪೆಡೆಯೆತ್ತಿ ಇರಲು, ಮಣಿಮಣಿ ರುಂಡಮಾಲೆ ತೂಗಾಡಲು. ಫಣಿಯಾಭರಣವು ಪೆಡೆಯೆತ್ತಿ ಇರಲು, ಮಣಿಮಣಿ ರುಂಡಮಾಲೆ ತೂಗಾಡಲು. ಕುಣಿದು ಕಣಕಾಲಿಂದ ಥಕ್ ಥಕ್ ಥೈ ರುಕ್ಮಿಣಿ ಪತಿ ಸರ್ವೋತ್ತಮ ರಾಮನಲ್ಲದಿಲ್ಲವೆಂದು. ಕುಣಿದು ಕಣಕಾಲಿಂದ ಥಕ್ ಥಕ್ ಥೈ ರುಕ್ಮಿಣಿ ಪತಿ ಸರ್ವೋತ್ತಮ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಕಾಳಕೂಟದ ವಿಷಬಿಂದು ಮಾತುರ ನುಂಗೆ ತಾಳಲಾರದೆ ತಳಮಳವಾಗೊಂಡು.
ಕಾಳಕೂಟದ ವಿಷಬಿಂದು ಮಾತುರ ನುಂಗೆ ತಾಳಲಾರದೆ ತಳಮಳವಾಗೊಂಡು ಕಾಳಿಮರ್ದನ ಕಮಲಾಯತಾಕ್ಷ ಎನ್ನ ಪಾಲಿಸಿದ ಪರಮಾತ್ಮ ರಾಮನಲ್ಲದಿಲ್ಲವೆಂದು. ಕಾಳಿಮರ್ದನ ಕಮಲಾಯತಾಕ್ಷ ಎನ್ನ ಪಾಲಿಸಿದ ಪರಮಾತ್ಮ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಗಜಮುಖ ತಾಳವ ಪಿಡಿದು ತಥೈಯನ್ನಿ ಅಜಸುತ ರಿಪು ಮದ್ದಳಿಯೇ ಮುಟ್ಟಿ. ಗಜಮುಖ ತಾಳವ ಪಿಡಿದು ತಥೈಯನ್ನಿ ಅಜಸುತ ರಿಪು ಮದ್ದಳಿಯೇ ಮುಟ್ಟಿ. ಗಜ ಚರ್ಮಾಂಬರ ಗಾಯನವ ಮಾಡುತ ತ್ರಿಜಗಾಧಿಪತಿ ವಿಷ್ಣು ರಾಮನಲ್ಲದಿಲ್ಲವೆಂದು. ಗಜ ಚರ್ಮಾಂಬರ ಗಾಯನವ ಮಾಡುತ ತ್ರಿಜಗಾಧಿಪತಿ ವಿಷ್ಣು ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಆರು ಮುಖದವ ಶಂಖವನ್ನು ಬೂದೆ ಭೈರವ ನಾಗಸ್ವರವ ನುಡಿಸೆ. ಆರು ಮುಖದವ ಶಂಖವನ್ನು ಊದೆ ಭೈರವ ನಾಗಸ್ವರವ ನುಡಿಸೆ. ಚಾರು ಪ್ರಥಮ ಭೂತ ತಲೆ ಚಪ್ಪಳಿಡೆ ಧಾರಣೀಧರ ಸೀತಾರಾಮನಲ್ಲದಿಲ್ಲವೆಂದು. ಚಾರು ಪ್ರಥಮ ಭೂತ ತಲೆ ಚಪ್ಪಳಿಡೆ ಧಾರಣೀಧರ ಸೀತಾರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಗೋರಾಜ ಸರಿಗಮ ಪದನಿಸ ಎಂದು ನಲಿಯೆ ಉರಗಾದಿ ಮೂಷಕಾದಿ ಚಿಗಿದಾಡಲು.
ಗೋರಾಜ ಸರಿಗಮ ಪದನಿಸ ಎಂದು ನಲಿಯೆ ಉರಗಾಡಿ ಮೂಷಕಾದಿ ಚಿಗಿದಾಡಲು. ವಾರಣದ ಗಂಗೆ ಶಿರದಲ್ಲಿ ತುಳುಕಲು ನಾರಾಯಣ ಪರದೈವ ರಾಮನಲ್ಲದಿಲ್ಲವೆಂದು. ವಾರಣದ ಗಂಗೆ ಶಿರದಲ್ಲಿ ತುಳುಕಲು ನಾರಾಯಣ ಪರದೈವ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ತುಂಬುರ ನಾರಂದ ತಂದನ್ನ ತಾಯನ್ನೆ ಅಂಬರದಿಂದ ಪೂಮಳೆಗೆರೆ. ತುಂಬುರ ನಾರಂದ ತಂದನ್ನ ತಾಯನ್ನೆ ಅಂಬರದಿಂದ ಪೂಮಳೆಗೆರೆ. ಅಂಬುಜಾಪತಿ ಸಿರಿ ವಿಜಯ ವಿಠಲ ವಿಶ್ವಂಭರ ಜಾಂಡಕರ್ತು ರಾಮನಲ್ಲದಿಲ್ಲವೆಂದು. ಅಂಬುಜಾಪತಿ ಶ್ರೀ ವಿಜಯ ವಿಠಲ ವಿಶ್ವಂಭರ ಜಾಂಡಕರ್ತು ರಾಮನಲ್ಲದಿಲ್ಲವೆಂದು. ಶ್ರೀ ವಿಜಯ ವಿಠಲ ವಿಶ್ವಂಭರ ಜಾಂಡಕರ್ತು ರಾಮನಲ್ಲದಿಲ್ಲವೆಂದು. ವಿಶ್ವಾಂಭರ ಜಾಂಡಕರ್ತು ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ ರಾಮನಲ್ಲದಿಲ್ಲವೆಂದು. ಕಾಮಹರ ಒಬ್ಬ ತಾನೇ ಬಲ್ಲ ರಾಮ ರಾಮ ಸೀತಾರಾಮ.